KandaToons.
ಎಲ್ಲೋ ಎಂಬ ಆನೆ ಮತ್ತು ಟೈನಿ ಎಂಬ ಇರುವೆಯ ಕಥೆ.
ಪ್ರಕಾಶಮಾನವಾದ, ಮಾಂತ್ರಿಕ ಕಾಡಿನ ಹೃದಯಭಾಗದಲ್ಲಿ ಪ್ರಾಣಿಗಳು ಹೊಸ ದಿನಕ್ಕೆ ಎಚ್ಚರಗೊಳ್ಳುತ್ತಿದ್ದವು. ಅವುಗಳಲ್ಲಿ ಎಲ್ಲೋ ಎಂಬ ಹರ್ಷಚಿತ್ತದಿಂದ ಕೂಡಿದ ಆನೆಯೂ ಇತ್ತು. ಅದು ನದಿಯಲ್ಲಿ ನೀರು ಚಿಮ್ಮುವುದನ್ನು ಮತ್ತು ತನ್ನ ದೊಡ್ಡ, ಸಂತೋಷದ ಹೆಜ್ಜೆಗಳೊಂದಿಗೆ ಕಾಡಿನಲ್ಲಿ ನಡೆದುಕೊಂಡು ಹೋಗುವುದನ್ನು ಪ್ರೀತಿಸುತ್ತಿತ್ತು. ಮತ್ತು ಹೆಚ್ಚು ದೂರದಲ್ಲಿ ವಾಸಿಸುತ್ತಿದ್ದ ಟೈನಿ ಎಂಬ ಸಣ್ಣ ಇರುವೆ ದೊಡ್ಡ ಹೃದಯವನ್ನು ಹೊಂದಿತ್ತು, ಗಾತ್ರದಲ್ಲಿ ಚಿಕ್ಕದಾದರೂ ಶಕ್ತಿ ಮತ್ತು ದಯೆಯಿಂದ ತುಂಬಿತ್ತು. ಒಂದು ಬೆಳಿಗ್ಗೆ, ಎಲ್ಲೋ ನೀರಿನ ಬಳಿ ನೃತ್ಯ ಮಾಡುತ್ತಿದ್ದಾಗ, ಅದು ಆಕಸ್ಮಿಕವಾಗಿ ಟೈನಿಯ ಮೇಲೆ ಗಮನಿಸದೆ ಮಣ್ಣನ್ನು ಎರಚಿತು. ಅವಳು ಮಣ್ಣಿನಿಂದ ಆವೃತವಾಗಿರುವುದನ್ನು ನೋಡಿದಾಗ, ಅವನು ಜೋರಾಗಿ ಮತ್ತು ಉದ್ದವಾಗಿ ನಕ್ಕನು. ಟೈನಿ ದುಃಖಿತಳಾಗಿದ್ದಳು, ಆದರೆ ಸದ್ದಿಲ್ಲದೆ ಕಣ್ಣೀರು ತಡೆದುಕೊಂಡು ನಡೆದಳು. ಇತರ ಪ್ರಾಣಿಗಳು ಎಲ್ಲವನ್ನೂ ನೋಡಿ ಪರಸ್ಪರ ಪಿಸುಗುಟ್ಟಿದವು, ಅದು ದಯೆಯಿಲ್ಲ. ಆ ದಿನದ ನಂತರ, ಕಾಡಿನ ಮೂಲಕ ನಡೆಯುತ್ತಿದ್ದಾಗ, ಎಲ್ಲೋ ಒಂದು ಮರದ ದಿಮ್ಮಿಯ ಮೇಲೆ ಎಡವಿ ಕೆಳಗೆ ಬಿದ್ದನು. ಅವನಿಗೆ ಮತ್ತೆ ಎದ್ದೇಳಲು ಸಾಧ್ಯವಾಗಲಿಲ್ಲ. ಅವನು ಪ್ರಯತ್ನಿಸುತ್ತಾ ಪ್ರಯತ್ನಿಸುತ್ತಿದ್ದನು, ಆದರೆ ಅದು ಪ್ರಯೋಜನವಾಗಲಿಲ್ಲ. ಆಗ ಟೈನಿ ದೂರದಿಂದ ಅವನನ್ನು ಗಮನಿಸಿದನು. ಎರಡನೇ ಆಲೋಚನೆಯಿಲ್ಲದೆ, ಅವಳು ಸಹಾಯ ಮಾಡಲು ಧಾವಿಸಿ ಇತರ ಪ್ರಾಣಿಗಳಿಗೆ ಕರೆದಳು, ಎಲ್ಲೋಗೆ ನಮಗೆ ಬೇಕು. ಅಳಿಲು, ಮೊಲ, ಜಿಂಕೆ ಎಲ್ಲರೂ ಓಡಿ ಬಂದರು. ಒಟ್ಟಿಗೆ, ಅವರು ಎಳೆದು ತಳ್ಳಿದರು, ಎಲ್ಲೋ ಕೊನೆಗೂ ತನ್ನ ಕಾಲಿಗೆ ಹಿಂತಿರುಗುವವರೆಗೂ. ಆಶ್ಚರ್ಯ ಮತ್ತು ಕೃತಜ್ಞತೆಯಿಂದ ಎಲ್ಲೋ ಸುತ್ತಲೂ ನೋಡಿದನು. ತದನಂತರ, ಅವನು ಟೈನಿ ಕಡೆಗೆ ತಿರುಗಿ ಮೃದುವಾಗಿ ಹೇಳಿದನು, ಮೊದಲು ನಗುತ್ತಿದ್ದಕ್ಕೆ ನನಗೆ ಕ್ಷಮಿಸಿ. ನೀವು ನಾನು ಊಹಿಸಿದ್ದಕ್ಕಿಂತ ಧೈರ್ಯಶಾಲಿ. ಟೈನಿ ಮುಗುಳ್ನಕ್ಕು ಅವನನ್ನು ಕ್ಷಮಿಸಿದನು. ಆ ದಿನದಿಂದ, ಎಲ್ಲೋ ಎಚ್ಚರಿಕೆಯಿಂದ ನಡೆದನು, ದಯೆಯಿಂದ ಮಾತನಾಡಿದನು ಮತ್ತು ನಿಜವಾದ ಶಕ್ತಿ ಹೇಗಿರುತ್ತದೆ ಎಂದು ತೋರಿಸಿದ ಇರುವೆಯನ್ನು ಎಂದಿಗೂ ಮರೆಯಲಿಲ್ಲ. ಏಕೆಂದರೆ ಕಾಡಿನಲ್ಲಿ, ದೊಡ್ಡದಾಗಲಿ ಅಥವಾ ಚಿಕ್ಕದಾಗಲಿ, ಪ್ರತಿಯೊಬ್ಬ ಸ್ನೇಹಿತನೂ ಮುಖ್ಯ.